ಆಕೆ ಮೂರು ಮಕ್ಕಳ ಆಂಟಿ. ಗಂಡ ಮಕ್ಕಳ ಜೊತೆಗೆ ಸುಖವಾದ ಸಂಸಾರವನ್ನ ನಡೆಸ್ತಾ ಇದ್ದವಳ ಬಾಳಲ್ಲಿ ಮತ್ತೊಬ್ಬ ಎಂಟ್ರಿ ಕೊಟ್ಟಿದ್ದ. ಮುಂದೇನಾಯ್ತು ಈ ಸ್ಟೋರಿ ನೋಡಿ. ಪ್ರಿಯಕರನ ಜೊತೆ ಸೇರಿ ಗಂಡನಿಗೆ ಮುಹೂರ್ತ, ಪತಿಗೆ ಚಟ್ಟ ಕಟ್ಟಿ ಪಂಚಮಿ ಹಬ್ಬ ಮಾಡಿದ ಹೆಂಡತಿ. ಈ ಐನಾತಿ ಹೆಸರು ನೇತ್ರಾವತಿ ಅಂತ, ಈತನ ಹೆಸರು ದ್ಯಾಮಣ್ಣ ಅಂತ. Koppal ತಾಲೂಕಿನ ಬೂದುಗುಂಪ ಗ್ರಾಮದವರು. ಇಬ್ಬರಿಗೂ ಮುದ್ದಾದ ಮೂವರು ಮಕ್ಕಳಿದ್ದಾರೆ. ಈ ಸುಂದರ ಸಂಸಾರದಲ್ಲಿ ಎಂಟ್ರಿಯಾಗಿದ್ದೇ ಈ ಕಳ್ಳಬೆಕ್ಕು. ಈತನ ಹೆಸರು ಸೋಮಪ್ಪ ಅಂತ. ಈತನೇ ನೋಡಿ ಆ ಕಳ್ಳಬೆಕ್ಕು. ಇವನು Koppal ತಾಲೂಕಿನ ಕಾಮನೂರು ನಿವಾಸಿ. ಈ ಸೋಮಪ್ಪನು ವಿವಾಹಿತನೇ, ಆದರೂ ಪರಸ್ತ್ರೀ ಹುಚ್ಚು. ನಂತರ ಕಣ್ಣು ಹಾಕಿದ್ದೇ ಬೂದ್ಗುಂಪ ಗ್ರಾಮದ ಮೂರು ಮಕ್ಕಳ ತಾಯಿ ನೇತ್ರಾವತಿ ಮೇಲೆ. ಅದೇಗೋ ಆಂಟಿಯನ್ನ ಬುಟ್ಟಿಗೆ ಹಾಕೊಂಡು ಪಲ್ಲಂಗದಾಟ ಶುರು ಮಾಡಿದ್ದ. ನೇತ್ರಾವತಿ ಕೂಡ ಗಂಡ ಇಲ್ದಾಗ ಮನೆ ಕರೆಸ್ಕೊಂಡು ಸರಸ ಆಡ್ತಾ ಇದ್ಲು.
ಶಿಕ್ಷೆ ಆಗ್ಬೇಕು ಅವಳಿಗೆ.
ಆದರೆ ಪದೇ ಪದೇ ಸೋಮಪ್ಪನನ್ನ ಭೇಟಿಯಾಗೋದಕ್ಕೆ ಗಂಡ ದ್ಯಾಮಣ್ಣ ಅಡ್ಡಿಯಾಗಿದ್ದ. ಇದರಿಂದ ಪ್ರಿಯಕರನ ಜೊತೆಗೆ ಸೇರಿ ಪತಿಗೆ ಚಟ್ಟ ಕಟ್ಟೋದಕ್ಕೆ ಪ್ಲಾನ್ ಮಾಡಿಯೇ ಬಿಟ್ಟಿದ್ಲು. ಕಿಲ್ಲರ್ ಹೆಂಡತಿ ಪತ್ನಿಯ ಅಕ್ರಮ ಸಂಬಂಧಕ್ಕೆ ಗಂಡ ದ್ಯಾಮಣ್ಣ ಅಡ್ಡಿಯಾಗಿದ್ದಂತೆ. ಇದರಿಂದ ಪ್ರಿಯಕರ ಸೋಮಪ್ಪ ಜೊತೆ ಸೇರಿ ಪತಿಗೆ ಕೊಲ್ಲೋದಕ್ಕೆ ಪ್ಲಾನ್ ಮಾಡಿದ್ಲು. ಬಳಿಕ ಗ್ಯಾರೇಜ್ ಒಂದರಿಂದ lover ಸೋಮಪ್ಪ ರಾಡ್ ತಂದಿದ್ದ. ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ದ ದ್ಯಾಮಣ್ಣನ ಮೇಲೆ ಹಲ್ಲೆ ಮಾಡಿದ್ದ. ತಲೆಗೆ ಏಟು ಬಿದ್ದು ವಿಲವಿಲ ಒದ್ದಾಡಿ ದ್ಯಾಮಣ್ಣ ಮೃತಪಟ್ಟಿದ್ದಾನೆ. ಬಳಿಕ ಹೆಣಕ್ಕೆ ಪೆಟ್ರೋಲ್ ಸುರಿದು ಕಡ್ಡಿಗೀರಿದ್ದ ಹಂತಕ ಸೋಮಪ್ಪ ಜುಲೈ ಇಪ್ಪತ್ತೈದಕ್ಕೆ ಕೊಂದು ನೇತ್ರಾವತಿ ಮನೆ ಸೇರಿದ್ದ ಸೋಮಪ್ಪ. ಮೃತ ದ್ಯಾಮಣ್ಣನ ಹೆಂಡತಿ ನೇತ್ರಾವತಿ ಜೊತೆ ನಾಗರ ಪಂಚಮಿ ಹಬ್ಬದೂಟ ಮಾಡಿದ್ದ. ಗಂಡನ ಸಂಬಂಧಿಕರು ಕೇಳಿದ್ರೆ ಧರ್ಮಸ್ಥಳಕ್ಕೆ ಹೋಗಿದ್ದಾನೆ ಅಂತ ಕತೆ ಕಟ್ಟಿದ್ರು. ಸಂಶಯ ಬಂದು ದ್ಯಾಮಣ್ಣ ಸೋದರ ಮುನಿರಾಬಾದ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಬಳಿಕ ಪತ್ನಿ ನೇತ್ರಾವತಿಯನ್ನ ಎತ್ತಾಕೊಂಡು ಬಂದು ಪೊಲೀಸರು ವಿಚಾರಣೆ ಮಾಡಿದ್ರು. ಆಗ ಕೊಲೆ ರಹಸ್ಯ ಬಿಚ್ಚಿಟ್ಟಿದ್ದಾಳೆ. ಸದ್ಯ ದ್ಯಾಮಣ್ಣ ಹತ್ಯೆಗೈದ ನೇತ್ರಾವತಿ ಪ್ರಿಯಕರ ಶಾಮಣ್ಣನ ವಶಕ್ಕೆ ಪಡೆದಿದ್ದಾರೆ. ದ್ಯಾಮಣ್ಣ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈರಯ್ಯ ಹಿರೇಮಠ, republic Kannada, Koppal. ಆಕೆ ಮೂರು ಮಕ್ಕಳ ಆಂಟಿ. ಗಂಡ ಮಕ್ಕಳ ಜೊತೆಗೆ ಸುಖವಾದ ಸಂಸಾರವನ್ನ ನಡೆಸ್ತಾ ಇದ್ದವಳ ಬಾಳಲ್ಲಿ ಮತ್ತೊಬ್ಬ ಎಂಟ್ರಿ ಕೊಟ್ಟಿದ್ದ. ಮುಂದೇನಾಯ್ತು ಈ ಸ್ಟೋರಿ ನೋಡಿ. ಪ್ರಿಯಕರನ ಜೊತೆ ಸೇರಿ ಗಂಡನಿಗೆ ಮುಹೂರ್ತ, ಪತಿಗೆ ಚಟ್ಟ ಕಟ್ಟಿ ಪಂಚಮಿ ಹಬ್ಬ ಮಾಡಿದ ಹೆಂಡತಿ. ಈ ಐನಾತಿ ಹೆಸರು ನೇತ್ರಾವತಿ ಅಂತ, ಈತನ ಹೆಸರು ದ್ಯಾಮಣ್ಣ ಅಂತ. Koppal ತಾಲೂಕಿನ ಬೂದುಗುಂಪ ಗ್ರಾಮದವರು. ಇಬ್ಬರಿಗೂ ಮುದ್ದಾದ ಮೂವರು ಮಕ್ಕಳಿದ್ದಾರೆ. ಈ ಸುಂದರ ಸಂಸಾರದಲ್ಲಿ ಎಂಟ್ರಿಯಾಗಿದ್ದೇ ಈ ಕಳ್ಳಬೆಕ್ಕು.
ಈತನ ಹೆಸರು ಸೋಮಪ್ಪ ಅಂತ. ಈತನೇ ನೋಡಿ ಆ ಕಳ್ಳಬೆಕ್ಕು. ಇವನು Koppal ತಾಲೂಕಿನ ಕಾಮನೂರು ನಿವಾಸಿ. ಈ ಸೋಮಪ್ಪನು ವಿವಾಹಿತನೇ, ಆದರೂ ಪರಸ್ತ್ರೀ ಹುಚ್ಚು. ನಂತರ ಕಣ್ಣು ಹಾಕಿದ್ದೇ ಬೂದ್ಗುಂಪ ಗ್ರಾಮದ ಮೂರು ಮಕ್ಕಳ ತಾಯಿ ನೇತ್ರಾವತಿ ಮೇಲೆ. ಅದೇಗೋ ಆಂಟಿಯನ್ನ ಬುಟ್ಟಿಗೆ ಹಾಕೊಂಡು ಪಲ್ಲಂಗದಾಟ ಶುರು ಮಾಡಿದ್ದ. ನೇತ್ರಾವತಿ ಕೂಡ ಗಂಡ ಇಲ್ದಾಗ ಮನೆ ಕರೆಸ್ಕೊಂಡು ಸರಸ ಆಡ್ತಾ ಇದ್ಲು.
ಆಗ್ಬೇಕು, ಅವ್ರ ವಂಶದಾಗ ಆಗ್ಬೇಕು, ನಮ್ಮ ವಂಶದಾಗ ಹೆಂಗಿರ್ಬೇಕು, ಅವ್ರ ವಂಶದಾಗ
ಆದರೆ ಪದೇ ಪದೇ ಸೋಮಪ್ಪನನ್ನ ಭೇಟಿಯಾಗೋದಕ್ಕೆ ಗಂಡ ದ್ಯಾಮಣ್ಣ ಅಡ್ಡಿಯಾಗಿದ್ದ. ಇದರಿಂದ ಪ್ರಿಯಕರನ ಜೊತೆಗೆ ಸೇರಿ ಪತಿಗೆ ಚಟ್ಟ ಕಟ್ಟೋದಕ್ಕೆ ಪ್ಲಾನ್ ಮಾಡಿಯೇ ಬಿಟ್ಟಿದ್ಲು. ಕಿಲ್ಲರ್ ಹೆಂಡತಿ ಪತ್ನಿಯ ಅಕ್ರಮ ಸಂಬಂಧಕ್ಕೆ ಗಂಡ ದ್ಯಾಮಣ್ಣ ಅಡ್ಡಿಯಾಗಿದ್ದಂತೆ. ಇದರಿಂದ ಪ್ರಿಯಕರ ಸೋಮಪ್ಪ ಜೊತೆ ಸೇರಿ ಪತಿಗೆ ಕೊಲ್ಲೋದಕ್ಕೆ ಪ್ಲಾನ್ ಮಾಡಿದ್ಲು. ಬಳಿಕ ಗ್ಯಾರೇಜ್ ಒಂದರಿಂದ lover ಸೋಮಪ್ಪ ರಾಡ್ ತಂದಿದ್ದ. ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ದ ದ್ಯಾಮಣ್ಣನ ಮೇಲೆ ಹಲ್ಲೆ ಮಾಡಿದ್ದ. ತಲೆಗೆ ಏಟು ಬಿದ್ದು ವಿಲವಿಲ ಒದ್ದಾಡಿ ದ್ಯಾಮಣ್ಣ ಮೃತಪಟ್ಟಿದ್ದಾನೆ. ಬಳಿಕ ಹೆಣಕ್ಕೆ ಪೆಟ್ರೋಲ್ ಸುರಿದು ಕಡ್ಡಿಗೀರಿದ್ದ ಹಂತಕ ಸೋಮಪ್ಪ ಜುಲೈ ಇಪ್ಪತ್ತೈದಕ್ಕೆ ಕೊಂದು ನೇತ್ರಾವತಿ ಮನೆ ಸೇರಿದ್ದ ಸೋಮಪ್ಪ ಮೃತ ದ್ಯಾಮಣ್ಣನ ಹೆಂಡತಿ ನೇತ್ರಾವತಿ ಜೊತೆ ನಾಗರ ಪಂಚಮಿ ಹಬ್ಬದೂಟ ಮಾಡಿದ್ದ. ಗಂಡನ ಸಂಬಂಧಿಕರು ಕೇಳಿದ್ರೆ ಧರ್ಮಸ್ಥಳಕ್ಕೆ ಹೋಗಿದ್ದಾನೆ ಅಂತ ಕತೆ ಕಟ್ಟಿದ್ರು. ಸಂಶಯ ಬಂದು ದ್ಯಾಮಣ್ಣ ಸೋದರ ಮುನಿರಾಬಾದ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಬಳಿಕ ಪತ್ನಿ ನೇತ್ರಾವತಿಯನ್ನ ಎತ್ತಾಕೊಂಡು ಬಂದು ಪೊಲೀಸರು ವಿಚಾರಣೆ ಮಾಡಿದ್ರು. ಆಗ ಕೊಲೆ ರಹಸ್ಯ ಬಿಚ್ಚಿಟ್ಟಿದ್ದಾಳೆ. ಸದ್ಯ ದ್ಯಾಮಣ್ಣ ಹತ್ಯೆಗೈದ ನೇತ್ರಾವತಿ ಪ್ರಿಯಕರ ಶಾಮಣ್ಣನನ್ನ ವಶಕ್ಕೆ ಪಡೆದಿದ್ದಾರೆ. ದ್ಯಾಮಣ್ಣ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈರಯ್ಯ ಹಿರೇಮಠ, republic Kannada, Koppal. ಆಕೆ ಮೂರು ಮಕ್ಕಳ ಆಂಟಿ. ಗಂಡ ಮಕ್ಕಳ ಜೊತೆಗೆ ಸುಖವಾದ ಸಂಸಾರವನ್ನ ನಡೆಸ್ತಾ ಇದ್ದವಳ ಬಾಳಲ್ಲಿ ಮತ್ತೊಬ್ಬ ಎಂಟ್ರಿ ಕೊಟ್ಟಿದ್ದ. ಮುಂದೇನಾಯ್ತು ಈ ಸ್ಟೋರಿ ನೋಡಿ. ಪ್ರಿಯಕರನ ಜೊತೆ ಸೇರಿ ಗಂಡನಿಗೆ ಮುಹೂರ್ತ, ಪತಿಗೆ ಚಟ್ಟ ಕಟ್ಟಿ ಪಂಚಮಿ ಹಬ್ಬ ಮಾಡಿದ ಹೆಂಡತಿ. ಈ ಐನಾತಿ ಹೆಸರು ನೇತ್ರಾವತಿ ಅಂತ, ಈತನ ಹೆಸರು ದ್ಯಾಮಣ್ಣ ಅಂತ. Koppal ತಾಲೂಕಿನ ಬೂದುಗುಂಪ ಗ್ರಾಮದವರು. ಇಬ್ಬರಿಗೂ ಮುದ್ದಾದ ಮೂವರು ಮಕ್ಕಳಿದ್ದಾರೆ. ಈ ಸುಂದರ ಸಂಸಾರದಲ್ಲಿ ಎಂಟ್ರಿಯಾಗಿದ್ದೇ ಈ ಕಳ್ಳಬೆಕ್ಕು. ಈತನ ಹೆಸರು ಸೋಮಪ್ಪ ಅಂತ. ಈತನೇ ನೋಡಿ ಆ ಕಳ್ಳಬೆಕ್ಕು. ಇವನು Koppal ತಾಲೂಕಿನ ಕಾಮನೂರು ನಿವಾಸಿ. ಈ ಸೋಮಪ್ಪನು ವಿವಾಹಿತನೇ, ಆದರೂ ಪರಸ್ತ್ರೀ ಹುಚ್ಚು. ನಂತರ ಕಣ್ಣು ಹಾಕಿದ್ದೇ ಬೂದ್ಗುಂಪ ಗ್ರಾಮದ ಮೂರು ಮಕ್ಕಳ ತಾಯಿ ನೇತ್ರಾವತಿ ಮೇಲೆ. ಅದೇಗೋ ಆಂಟಿಯನ್ನ ಬುಟ್ಟಿಗೆ ಹಾಕೊಂಡು ಪಲ್ಲಂಗದಾಟ ಶುರು ಮಾಡಿದ್ದ. ನೇತ್ರಾವತಿ ಕೂಡ ಗಂಡ ಇಲ್ದಾಗ ಮನೆ ಕರೆಸ್ಕೊಂಡು ಸರಸ ಆಡ್ತಾ ಇದ್ಲು.
ಆಗ್ಬೇಕು, ಅವ್ರ ವಂಶದಾಗ ಆಗ್ಬೇಕು, ನಮ್ಮ ವಂಶದಾಗ ಹೆಂಗಿರ್ಬೇಕು, ಅವ್ರ ವಂಶದಾಗ.
ಆದರೆ ಪದೇ ಪದೇ ಸೋಮಪ್ಪನನ್ನ ಭೇಟಿಯಾಗೋದಕ್ಕೆ ಗಂಡ ದ್ಯಾಮಣ್ಣ ಅಡ್ಡಿಯಾಗಿದ್ದ. ಇದರಿಂದ ಪ್ರಿಯಕರನ ಜೊತೆಗೆ ಸೇರಿ ಪತಿಗೆ ಚಟ್ಟ ಕಟ್ಟೋದಕ್ಕೆ ಪ್ಲಾನ್ ಮಾಡಿಯೇ ಬಿಟ್ಟಿದ್ಲು.
ಕಿಲ್ಲರ್ ಹೆಂಡತಿ ಪತ್ನಿಯ ಅಕ್ರಮ ಸಂಬಂಧಕ್ಕೆ ಗಂಡ ದ್ಯಾಮಣ್ಣ ಅಡ್ಡಿಯಾಗಿದ್ದಂತೆ. ಇದರಿಂದ ಪ್ರಿಯಕರ ಸೋಮಪ್ಪ ಜೊತೆ ಸೇರಿ ಪತಿಗೆ ಕೊಲ್ಲೋದಕ್ಕೆ ಪ್ಲಾನ್ ಮಾಡಿದ್ಲು. ಬಳಿಕ ಗ್ಯಾರೇಜ್ ಒಂದರಿಂದ lover ಸೋಮಪ್ಪ ರಾಡ್ ತಂದಿದ್ದ. ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ದ ದ್ಯಾಮಣ್ಣನ ಮೇಲೆ ಹಲ್ಲೆ ಮಾಡಿದ್ದ. ತಲೆಗೆ ಏಟು ಬಿದ್ದು ವಿಲವಿಲ ಒದ್ದಾಡಿ ದ್ಯಾಮಣ್ಣ ಮೃತಪಟ್ಟಿದ್ದಾನೆ. ಬಳಿಕ ಹೆಣಕ್ಕೆ ಪೆಟ್ರೋಲ್ ಸುರಿದು ಕಡ್ಡಿಗೀರಿದ್ದ ಹಂತಕ ಸೋಮಪ್ಪ ಜುಲೈ ಇಪ್ಪತ್ತೈದಕ್ಕೆ ಕೊಂದು ನೇತ್ರಾವತಿ ಮನೆ ಸೇರಿದ್ದ ಸೋಮಪ್ಪ. ಮೃತ ದ್ಯಾಮಣ್ಣನ ಹೆಂಡತಿ ನೇತ್ರಾವತಿ ಜೊತೆ ನಾಗರ ಪಂಚಮಿ ಹಬ್ಬದೂಟ ಮಾಡಿದ್ದ. ಗಂಡನ ಸಂಬಂಧಿಕರು ಕೇಳಿದ್ರೆ ಧರ್ಮಸ್ಥಳಕ್ಕೆ ಹೋಗಿದ್ದಾನೆ ಅಂತ ಕತೆ ಕಟ್ಟಿದ್ರು. ಸಂಶಯ ಬಂದು ದ್ಯಾಮಣ್ಣ ಸೋದರ ಮುನಿರಾಬಾದ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಬಳಿಕ ಪತ್ನಿ ನೇತ್ರಾವತಿಯನ್ನ ಎತ್ತಾಕೊಂಡು ಬಂದು ಪೊಲೀಸರು ವಿಚಾರಣೆ ಮಾಡಿದ್ರು. ಆಗ ಕೊಲೆ ರಹಸ್ಯ ಬಿಚ್ಚಿಟ್ಟಿದ್ದಾಳೆ. ಸದ್ಯ ದ್ಯಾಮಣ್ಣ ಹತ್ಯೆಗೈದ ನೇತ್ರಾವತಿ ಪ್ರಿಯಕರ ಶಾಮಣ್ಣನನ್ನ ವಶಕ್ಕೆ ಪಡೆದಿದ್ದಾರೆ. ದ್ಯಾಮಣ್ಣ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈರಯ್ಯ ಹಿರೇಮಠ, republic Kannada, Koppal. ಆಕೆ ಮೂರು ಮಕ್ಕಳ ಆಂಟಿ. ಗಂಡ ಮಕ್ಕಳ ಜೊತೆಗೆ ಸುಖವಾದ ಸಂಸಾರವನ್ನ ನಡೆಸ್ತಾ ಇದ್ದವಳ ಬಾಳಲ್ಲಿ ಮತ್ತೊಬ್ಬ ಎಂಟ್ರಿ ಕೊಟ್ಟಿದ್ದ. ಮುಂದೇನಾಯ್ತು ಈ ಸ್ಟೋರಿ ನೋಡಿ. ಪ್ರಿಯಕರನ ಜೊತೆ ಸೇರಿ ಗಂಡನಿಗೆ ಮುಹೂರ್ತ, ಪತಿಗೆ ಚಟ್ಟ ಕಟ್ಟಿ ಪಂಚಮಿ ಹಬ್ಬ ಮಾಡಿದ ಹೆಂಡತಿ. ಈ ಐನಾತಿ ಹೆಸರು ನೇತ್ರಾವತಿ ಅಂತ, ಈತನ ಹೆಸರು ದ್ಯಾಮಣ್ಣ ಅಂತ. Koppal ತಾಲೂಕಿನ ಬೂದುಗುಂಪ ಗ್ರಾಮದವರು. ಇಬ್ಬರಿಗೂ ಮುದ್ದಾದ ಮೂವರು ಮಕ್ಕಳಿದ್ದಾರೆ. ಈ ಸುಂದರ ಸಂಸಾರದಲ್ಲಿ ಎಂಟ್ರಿ ಆಗಿದ್ದೇ ಈ ಕಳ್ಳಬೆಕ್ಕು. ಈತನ ಹೆಸರು ಸೋಮಪ್ಪ ಅಂತ. ಈತನೇ ನೋಡಿ ಆ ಕಳ್ಳಬೆಕ್ಕು. ಇವನು Koppal ತಾಲೂಕಿನ ಕಾಮನೂರು ನಿವಾಸಿ. ಈ ಸೋಮಪ್ಪನು ವಿವಾಹಿತನೇ, ಆದ್ರೂ ಪರಸ್ತ್ರೀ ಹುಚ್ಚು. ನಂತರ ಕಣ್ಣು ಹಾಕಿದ್ದೇ ಬೂದ್ಗುಂಪ ಗ್ರಾಮದ ಮೂರು ಮಕ್ಕಳ ತಾಯಿ ನೇತ್ರಾವತಿ ಮೇಲೆ. ಅದೇಗೋ ಆಂಟಿಯನ್ನ ಬುಟ್ಟಿಗೆ ಹಾಕೊಂಡು ಪಲ್ಲಂಗದಾಟ ಶುರು ಮಾಡಿದ್ದ. ನೇತ್ರಾವತಿ ಕೂಡ ಗಂಡ ಇಲ್ದಾಗ ಮನೆ ಕರೆಸ್ಕೊಂಡು ಸರಸ ಆಡ್ತಾ ಇದ್ಲು.
ಈಗ ಆಗ್ಬೇಕು, ಅವ್ರ ವಂಶದಾಗ ಆಗ್ಬೇಕು, ನಮ್ಮ ವಂಶದಾಗ ಹೆಂಗಿರ್ಬೇಕು ಅವ್ರ ವಂಶನ ಆಗ್ಬೇಕು.
ಆದರೆ ಪದೇ ಪದೇ ಸೋಮಪ್ಪನನ್ನ ಭೇಟಿಯಾಗೋದಕ್ಕೆ ಗಂಡ ದ್ಯಾಮಣ್ಣ ಅಡ್ಡಿಯಾಗಿದ್ದ. ಇದರಿಂದ ಪ್ರಿಯಕರನ ಜೊತೆಗೆ ಸೇರಿ ಪತಿಗೆ ಚಟ್ಟ ಕಟ್ಟೋದಕ್ಕೆ ಪ್ಲಾನ್ ಮಾಡಿಯೇ ಬಿಟ್ಟಿದ್ಲು. ಕಿಲ್ಲರ್ ಹೆಂಡತಿ ಪತ್ನಿಯ ಅಕ್ರಮ ಸಂಬಂಧಕ್ಕೆ ಗಂಡ ದ್ಯಾಮಣ್ಣ ಅಡ್ಡಿಯಾಗಿದ್ದಂತೆ. ಇದರಿಂದ ಪ್ರಿಯಕರ ಸೋಮಪ್ಪ ಜೊತೆ ಸೇರಿ ಪತಿಗೆ ಕೊಲ್ಲೋದಕ್ಕೆ ಪ್ಲಾನ್ ಮಾಡಿದ್ಲು. ಬಳಿಕ ಗ್ಯಾರೇಜ್ ಒಂದರಿಂದ lover ಸೋಮಪ್ಪ ರಾಡ್ ತಂದಿದ್ದ. ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ದ ದ್ಯಾಮಣ್ಣನ ಮೇಲೆ ಹಲ್ಲೆ ಮಾಡಿದ್ದ. ತಲೆಗೆ ಏಟು ಬಿದ್ದು ವಿಲವಿಲ ಒದ್ದಾಡಿ ದ್ಯಾಮಣ್ಣ ಮೃತಪಟ್ಟಿದ್ದಾನೆ. ಬಳಿಕ ಹೆಣಕ್ಕೆ ಪೆಟ್ರೋಲ್ ಸುರಿದು ಕಡ್ಡಿಗೀರಿದ್ದ ಹಂತಕ ಸೋಮಪ್ಪ ಜುಲೈ ಇಪ್ಪತ್ತೈದಕ್ಕೆ ಕೊಂದು ನೇತ್ರಾವತಿ ಮನೆ ಸೇರಿದ್ದ ಸೋಮಪ್ಪ. ಮೃತ ದ್ಯಾಮಣ್ಣನ ಹೆಂಡತಿ ನೇತ್ರಾವತಿ ಜೊತೆ ನಾಗರ ಪಂಚಮಿ ಹಬ್ಬದೂಟ ಮಾಡಿದ್ದ. ಗಂಡನ ಸಂಬಂಧಿಕರು ಕೇಳಿದ್ರೆ ಧರ್ಮಸ್ಥಳಕ್ಕೆ ಹೋಗಿದ್ದಾನೆ ಅಂತ ಕತೆ ಕಟ್ಟಿದ್ರು. ಸಂಶಯ ಬಂದು ದ್ಯಾಮಣ್ಣ ಸೋದರ ಮುನಿರಾಬಾದ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದ. ಬಳಿಕ ಪತ್ನಿ ನೇತ್ರಾವತಿಯನ್ನ ಎತ್ತಾಕೊಂಡು ಬಂದು ಪೊಲೀಸರು ವಿಚಾರಣೆ ಮಾಡಿದ್ರು. ಆಗ ಕೊಲೆ ರಹಸ್ಯ ಬಿಚ್ಚಿಟ್ಟಿದ್ದಾಳೆ. ಸದ್ಯ ದ್ಯಾಮಣ್ಣ ಹತ್ಯೆಗೈದ ನೇತ್ರಾವತಿ ಪ್ರಿಯಕರ ಶಾಮಣ್ಣನನ್ನ ವಶಕ್ಕೆ ಪಡೆದಿದ್ದಾರೆ. ದ್ಯಾಮಣ್ಣ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈರಯ್ಯ ಹಿರೇಮಠ, republic Kannada, Koppal.